ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. Shree Guru Raghavendra ಸ್ವಾಮಿ ಎಲ್ಲರನ್ನೂ ಕಾಪಾಡಪ್ಪ ತಂದೆ, ಎಲ್ಲರಿಗೂ ಒಳ್ಳೆಯದನ್ನು ಮಾಡು. ಸರ್ವೇ ಜನ ಸುಖಿನೋ ಭವಂತು. ಬೆಂಡೆಕಾಯಿ ತೊಗೊಂಡು ತೊಳೆದಿದ್ದೀನಿ, ನೀಟಾಗಿ ತೊಳೆದಿಟ್ಕೊಳ್ಬೇಕು. ಇದನ್ನ ಕಾಟನ್ ಬಟ್ಟೆಯಿಂದ ಒರೆಸ್ಕೋಬೇಕು. ಓಕೆ, ನೆಕ್ಸ್ಟ್ ಇವಾಗ ಒಂದು ಬೆಂಡೆಕಾಯಿ ಹಾಕೋಣ. ಬೆಂಡೆಕಾಯಿ ಸ್ಲೈಸಸ್ ಎಲ್ಲ ಕಟ್ ಮಾಡಾಗಿದೆ. ಬೆಂಡೆಕಾಯಿ ಸ್ಲೈಸಸ್ ಎಲ್ಲ ಹುರ್ಕೋಬೇಕು. ಇದನ್ನು ಲೋಳೆ ಎಲ್ಲ ಹೋಗೋವರೆಗೂ ಹುರ್ಕೋಬೇಕು. ಲೋಳೆ ಇರುತ್ತಲ್ಲ, ಅದು ಹೋಗೋವರೆಗೂ ಹುರ್ಕೋಬೇಕು. ಇದು ಹಿಂಗೆ ತವಾ ಫ್ರೈನೇ ಆಗುತ್ತೆ. ಇದರಲ್ಲಿ ಏನು ಇದೆಲ್ಲ ಏನು ಮಾಡಲ್ಲ. ಇದಕ್ಕೆ ಯಾವುದೇ ಮಸಾಲ ಗಿಸಾಲ ಸಾಸ್ ಏನು ಬಳಸೋದು ಬೇಡ, ಇಷ್ಟೇ ತವಾ ಫ್ರೈ ಇದು. ಸ್ವಲ್ಪ ಇದು ಲೋಳೆ ಎಲ್ಲ ಹೋಗೋವರೆಗೂ ಬಿಸಿ ಮಾಡ್ಕೋಬೇಕು. ಈ ಥರ ಹಾಕ್ಕೋಬೇಕು. ಓಕೆ, ಎಲ್ಲ ಬೆಂಡೆಕಾಯಿನೂ ಹಿಂಗೆ ಸ್ವಲ್ಪ ಲೋಳೆ ಹೋಗೋವರೆಗೂ ಸುಟ್ಕೊಳ್ಳೋಣ. ನೆಕ್ಸ್ಟ್ ಇದು ಒಂದು ಹಿಂಗೆಲ್ಲದು ಫೇಸ್ ಟರ್ನ್ ಮಾಡಿ ಟರ್ನ್ ಮಾಡಿ ಇವಾಗ ಸ್ವಲ್ಪ ಎಣ್ಣೆ ಬೇಕಂದರೆ ಹಾಕೋಬೇಕು. ಓಕೆ, ಎಣ್ಣೆ ಹಾಕೋಣ. ಎಣ್ಣೆ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಲೋಳೆ ಎಲ್ಲ ಹೋಗೋದೈತೆ ಹುರ್ಕೋಬೇಕು. ಇನ್ನೊಂದು ಸ್ವಲ್ಪ ಹುರಿಯೋದೈತೆ, ಇನ್ನೊಂದು ಸ್ವಲ್ಪ ಹುರಿ. ನೆಕ್ಸ್ಟ್ ಇವಾಗ ಸ್ವಲ್ಪ ಉಪ್ಪು ಹಾಕೋಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೋಬೇಕು. ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ರೌಂಡ್ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಬೇಕಾಗುತ್ತೆ, ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಹಾಗೂ ಚೂರು ಅರಿಶಿನ ಪುಡಿ ಹಾಕ್ಕೊಂಡೆ. ಚೂರು ಅರಿಶಿನ ಪುಡಿ ಹಾಕ್ಕೊಂಡು ನೆಕ್ಸ್ಟ್ ಇವಾಗ ಮತ್ತೆ ಮಿಕ್ಸ್ ಮಾಡ್ಕೊಂಡೆ. ಮತ್ತೆ ಮಿಕ್ಸ್ ಮಾಡಿಕೊಂಡು ಮತ್ತೆ ಎಣ್ಣೆ ಹಾಕಬೇಕು, ಸ್ವಲ್ಪ ಎಣ್ಣೆ ಹಾಕೋಣ ಸ್ವಲ್ಪ. ಓಕೆ, ನೆಕ್ಸ್ಟ್ ಇವಾಗ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಮಸಾಲ ರೆಡಿ ಮಾಡ್ಕೋಬೇಕಾದ್ರೆ ಸ್ವಲ್ಪ ಜೀರಿಗೆ ಹಾಕೋಣ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಗೂ ಒಂದು 4 ಬ್ಯಾಡಗಿ ಮೆಣಸಿನ್ಕಾಯಿ. ನಾವು ಖಾರ ಜಾಸ್ತಿ ತಿನ್ನಲ್ಲ, ಹಾಗಾಗಿ ಬ್ಯಾಡಗಿ ಮೆಣಸಿನ್ಕಾಯಿನೇ ಹಾಕ್ಕೊತೀನಿ. ಓಕೆ, ನೆಕ್ಸ್ಟ್ 1 ಟೀ ಸ್ಪೂನಷ್ಟು ಧನಿಯಾ ಕಾಳು ಅಷ್ಟೇ ಸಾಕು. ಓಕೆ, ಇದನ್ನೆಲ್ಲ ಹೊಂಬಣ್ಣ ಬರೋವರೆಗೂ ಹುರ್ಕೋಬೇಕು. ಹೊಂಬಣ್ಣ ಬರೋವರೆಗೂ ಹುರ್ಕೋಬೇಕು. ಇದೇ ಕಡಲೆಬೇಳೆ ಉದ್ದಿನಬೇಳೆ ಅಂತ ಎಲ್ಲ ಏನು ಬೇಡ, ಸಾಕು, ಇಷ್ಟೇ ಸಾಕು. ಒಂದು 7ರಿಂದ 8 ಮೆಂತ್ಯಕಾಳು ಹಾಕಿದರೆ ಸಾಕು.
ಒಂದು 8ರಿಂದ 10 ಮೆಂತ್ಯಕಾಳು ಹಾಕೋಣ. ಚಕ್ಕೆ, ಲವಂಗ, ಕಡಲೆಬೇಳೆ, ಉದ್ದಿನಬೇಳೆ ಅಂತೆಲ್ಲ ಏನು ಬೇಡ, ಇಷ್ಟೇ ಸಾಕು. ಇನ್ನು ಹೊಂಬಣ್ಣ ಬರೋವರೆಗೂ ಹುರ್ಕೊಂಡು ಪೌಡ್ರ್ ಮಾಡ್ಕೋಬೇಕು. ತರಿ ತರಿಯಾಗಿ ಪೌಡ್ರ್ ಮಾಡಿಕೊಂಡ್ರೆ ಸಾಕು. ಪೂರ ನೈಸ್ ಎಲ್ಲ ಏನು ಆಗೋದೇನು ಬೇಡ, ಸ್ವಲ್ಪ ತರಿ ತರಿ ಬಂದರೆ ಸಾಕು. ಸ್ವಲ್ಪ ಬಣ್ಣ ಬರಲಿ. ಎಣ್ಣೆ ಎಲ್ಲ ಹಾಕೋದೇನು ಬೇಡ, ಹಾಗೆ ಒಣ ಪುಡಿನೇ ಇರಲಿ. ಓಕೆ, ನೆಕ್ಸ್ಟ್ ಇವಾಗ ಹುರಿದು ಪುಡಿ ಮಾಡಿರುವ ಮಸಾಲ ಹಾಕೋಬೇಕೇನು. ಹುರಿದು ಪುಡಿ ಮಾಡಿರುವ ಮಸಾಲ ಇದೆಲ್ಲ ಮೊದಲೆಲ್ಲ ಮಸಾಲ ಎಲ್ಲ ಹುರಿದಿರ್ತದ. ಧನಿಯಾ ಹಾಗೂ ಮೆಣಸು, ಮೆಂತ್ಯಕಾಳು, ಜೀರಿಗೆ, ನಾಲ್ಕೇ ಸಾಮಾನು. ಚಕ್ಕೆ ಇಲ್ಲ, ಲವಂಗ ಇಲ್ಲ, ಕಡಲೆಬೇಳೆ, ಉದ್ದಿನಬೇಳೆ ಅಂಥದ್ದೆಲ್ಲ ಏನೂ ಇಲ್ಲ, ಇಷ್ಟೇ ಸಾಕು. ಓಕೆ, ನೆಕ್ಸ್ಟ್ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೋಣ. ಇನ್ನೊಂದು ಡ್ರಾಪ್ ಬೇಕಂದರೆ ಈರುಳ್ಳಿ, ಟಮಾಟ ಎಲ್ಲ ಹಾಕ್ಕೊಂಡು ಹಂಗೆ ಸುಕ್ಕ ಮಾಡ್ಕೊಳಂಗಿದ್ರೆ ಸಾಕು, ಮಾಡ್ಕೊಬೋದು. ನಾನು ಬೇಡ, ಇಷ್ಟೇ ಇರಲಿ ಅಂಥೇಳಿ ಹಿಂಗೆ ಮಾಡಿ. ಇದಕ್ಕೆ ನೀವು ಬೇಕಂದರೆ ಬೇಸಿಕ್ಕಾಗಿಯೇ ಈರುಳ್ಳಿ, ಟೊಮೊಟೊ ಹಾಗೂ ಹಾಕ್ಕೋಬೋದು. ಓಕೆ, ಇವಾಗ ಸ್ವಲ್ಪ ಎಣ್ಣೆ ಅವಶ್ಯಕತೆ ಐತಿ, ಎಣ್ಣೆ ಹಾಕ್ಕೊಂತೀನಿ. ಓಕೆ, ಎಣ್ಣೆ ಅವಶ್ಯಕತೆ ಐತಿ, ಎಣ್ಣೆ ಹಾಕ್ಕೊಂಡು ಮತ್ತೆ ತಿರ್ಸ್ಕೊಂಡು, ಓಕೆ, ನೀಟಾಗಿ ತಿರ್ಸ್ಕೊಂಡು ಎಲ್ಲ ಮಸಾಲ ಎಲ್ಲ ಹಿಡ್ಕೊಬೇಕು, ಅಷ್ಟು ತಿರ್ಸ್ಕೊಂತೀನಿ. ಇದು ರೊಟ್ಟಿಗೂ ಬರುತ್ತೆ, ಚಪಾತಿಗೂ ಬರುತ್ತೆ, ಅನ್ನಕ್ಕೂ ಬರುತ್ತೆ. ಅನ್ನ ಸಾರಿಗೂ ಸೈಡ್ ಡಿಶ್ ಆಗಿನೂ ಬಳಸ್ಕೋಬೋದು. ಓಕೆ, ಬೆಂಡೆಕಾಯಿ ತವಾ fry. ಇದು ರೊಟ್ಟಿಗೂ ಬರುತ್ತೆ, ಚಪಾತಿಗೂ ಬರುತ್ತೆ, ಅನ್ನ ಸಾರಿಗೂ ಸೈಡ್ ಡಿಶ್ ಆಗಿ ಬರುತ್ತೆ. ಇದು ಸುಕ್ಕ ಆಗಿರುತ್ತೆ. ಇದಕ್ಕೆ ಬೇಕಂದರೆ ನೀವು ಆ್ಯಡ್ ಮಾಡ್ಕೋಬೋದು, ಈರುಳ್ಳಿ ಮತ್ತು ಟೊಮಾಟೊ ಹಾಕಿ ಬೇಕಂದರೆ ಆ್ಯಡ್ ಮಾಡ್ಕೋಬೇಕು. ಇಲ್ಲಾಂದರೆ ಹಂಗೆ ಫ್ರೈ ಇರಲಿ ನಮ್ಗೆ ಅಂತಂದರೆ ತವಾ ಫ್ರೈ ಮಾಡ್ಕೋಬೋದು. ವೆರಿ ಟೇಸ್ಟಿಯಾಗಿರುತ್ತೆ. ಇದು ಒಂದು ಡಿಫ್ರೆಂಟ್ ಆಗಿದೆ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ.